Hello friends, welcome to my channel Musafir Hun Yaro- Kazi. ನಾನು ಈ ವಿಡಿಯೋನಲ್ಲಿ ಉತ್ತರ ಕರ್ನಾಟಕದ Gadag ಇನಲ್ಲಿ ಕರ್ನಾಟಕ ರಾಜ್ಯ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ವಿಶ್ವವಿದ್ಯಾಲಯ Gadag ಆವರಣದಲ್ಲಿ ಸ್ಥಾಪಿಸಲಾದ ಮಹಾತ್ಮ ಗಾಂಧೀಜಿಯವರ ಸಬರಮತಿ ಆಶ್ರಮದ ಪ್ರತಿಕೃತಿಯನ್ನು ತೋರಿಸುತ್ತೇನೆ. ಸಬರಮತಿ ಆಶ್ರಮವು ಒರಿಜಿನಲಿ ಅಹಮದಾಬಾದ್ ಗುಜರಾತಿನಲ್ಲಿ ಇದೆ. ಸಬರಮತಿ ಆಶ್ರಮದ ಪ್ರತಿಕೃತಿ ಇದನ್ನು ನಾಗಾವಿ ರಸ್ತೆಯ Gadag ಇನಲ್ಲಿ 2020ರಲ್ಲಿ ನಿರ್ಮಾಣ ಮಾಡಲಾಯಿತು. ಮಹಾತ್ಮ ಗಾಂಧೀಜಿಯವರು Gadag ಇಗೆ ನವೆಂಬರ್ 1920ರಲ್ಲಿ ಭೇಟಿ ನೀಡಿದ್ದರು. ಇದರ ಸವಿನೆನಪಿಗಾಗಿ ಈ ಆಶ್ರಮವನ್ನು ನಿರ್ಮಾಣ ಮಾಡಲಾಗಿದೆ. ನಾನು ಈ ವಿಡಿಯೋದಲ್ಲಿ Gadag ಸಬರಮತಿ ಆಶ್ರಮದ ರೂಟ್ ಮ್ಯಾಪ್ ಹಾಕಿದ್ದೀನಿ. ಇದನ್ನು ತಾವು ರೆಫರ್ ಮಾಡ್ಬೋದು. ಸಬರಮತಿ ಆಶ್ರಮದಲ್ಲಿ ಮಹಾತ್ಮ ಗಾಂಧೀಜಿಯವರ ಪ್ರಿನ್ಸಿಪಲ್ಸ್, ಐಡಿಯಾಲಜೀಸ್ ಮತ್ತು ಮೂರು ಬುದ್ಧಿವಂತ ಕೋತಿಗಳ ವಿನ್ಯಾಸವನ್ನು ತೋರಿಸಲಾಗಿದೆ. ಈ ಮೂರು ಬುದ್ಧಿವಂತ ಕೋತಿಗಳು ಈ ಚಿತ್ರಣವು ನಮಗೆ ಎಲ್ಲರಿಗೂ ಏನು ತೋರಿಸ್ತದೆ ಅಂದರೆ, ಕೆಟ್ಟದ್ದನ್ನು ನೋಡಬೇಡಿ, ಕೆಟ್ಟದ್ದನ್ನು ಕೇಳಬೇಡಿ ಹಾಗೂ ಕೆಟ್ಟದ್ದನ್ನು ಮಾತನಾಡಬೇಡಿ ತತ್ವವನ್ನು ಪ್ರತಿನಿಧಿಸುತ್ತದೆ. ಈ ಆಶ್ರಮದ ಸುತ್ತಮುತ್ತ ಪರಿಶುದ್ಧವಾದ ಗಾಳಿ, ಇಲ್ಲಿ ಮಕ್ಕಳಿಗೆ ಆಟವಾಡಲು ಪಾರ್ಕ್ ಮಾಡಲಾಗಿದೆ. ಮಕ್ಕಳ ಎಲ್ಲರೂ ಆನಂದಿಸಬಹುದು. ಈ ವಿಡಿಯೋ ನಿಮಗೆ ಚೆನ್ನಾಗಿ ಅನಿಸಿರ್ಬೋದು. Thank you. Please do subscribe my channel. Thank you. Take care.
उछल कर के जैसे अल्हड़।